ಕಾಯುವ ಸಮಯ ಮುಗೀತು, ಭಾರತಕ್ಕೆ ಸಿಕ್ಕಿದರು ಮೂರು ಅತ್ಯಂತ ಅಪಾಯಕಾರಿಯಾದ ಫಿನಿಶರ್. ಈಗ ವಿಶ್ವಕಪ್‌ನಲ್ಲಿ ಇಡೀ ಜಗತ್ತೇ ನೋಡಲಿದೆ ಭಾರತದ ಪವರ್. ನಿಂತಲ್ಲೇ ಬಾರಿಸುತ್ತಾರೆ ಬೃಹತ್ ಸಿಕ್ಸರ್ಸ್. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಮತ್ತು ಯಾರು ಈ ಆಟಗಾರರು ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಮ್ ಇಂಡಿಯಾದಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಒಂದು ಸಮಯದಲ್ಲಿ ಟೀಮ್ ಇಂಡಿಯಾದಲ್ಲಿ ಯುವರಾಜ್ ಸಿಂಗ್ ಹಾಗೂ ಎಂ ಎಸ್ ಧೋನಿಯಂತಹ ಅದ್ಭುತವಾದ ಫಿನಿಶರ್ಗಳು ಇದ್ದರು. ಆದರೆ ಇವರಿಬ್ಬರು ರಿಟೈರ್ಡ್ ಆದ ನಂತರ ಭಾರತಕ್ಕೆ ಇವರಿಬ್ಬರಂತಹ ಅದ್ಭುತವಾದ ಫಿನಿಶರ್ಗಳು ಇನ್ನೂ ಕೂಡ ಸಿಕ್ಕಿಲ್ಲ. ಆದರೆ ಈಗ ಭಾರತ ತಂಡಕ್ಕೆ ಒಂದಲ್ಲ ಎರಡಲ್ಲ, ಇದ್ದಕ್ಕಿದ್ದಂತೆ ಮೂರು ಅದ್ಭುತವಾದ ಫಿನಿಶರ್ಗಳು ಸಿಕ್ಕಿದ್ದಾರೆ. ಹೌದು ಸ್ನೇಹಿತರೆ, ಇದರಲ್ಲಿ ಮೊದಲನೇ ಆಟಗಾರನ ಹೆಸರು Rinku Singh. ಸದ್ಯಕ್ಕೆ Rinku Singh ಅವರು ಕ್ರಿಕೆಟ್ ಸೆನ್ಸೇಷನ್ ಆಗಿದ್ದಾರೆ ಮತ್ತು ಅಷ್ಟೇ ಅಲ್ಲದೆ ಕೇವಲ ಹದಿನೈದು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಹನ್ನೊಂದು ಇನ್ನಿಂಗ್ಸ್ ಅನ್ನು ಆಡಿ ನೂರ ಎಂಬತ್ತರ ಸ್ಟ್ರೈಕ್ ರೇಟ್ ನೊಂದಿಗೆ ಅಪಾಯಕಾರಿಯಾದ ಬ್ಯಾಟಿಂಗ್ ಆಡಿದ Rinku Singh ಅವರು ಮುನ್ನೂರ ಐವತ್ತಾರು ರನ್ಗಳ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ತನ್ನ ಟಿಕೆಟ್ ಅನ್ನು ಕನ್ಫರ್ಮ್ ಮಾಡಿಕೊಂಡಿದ್ದಾರೆ. ಏಕೆಂದರೆ Team India ಕೂಡ Rinku Singh ನಂತಹ ಒಬ್ಬ ಅದ್ಭುತವಾದ ಫಿನಿಶರ್ ಅನ್ನು ಹುಡುಕುತ್ತಿತ್ತು. ಮತ್ತು ಎರಡನೇ ಆಟಗಾರನ ಬಗ್ಗೆ ಮಾತನಾಡಿದರೆ ಈತ ಹಲವು ವರ್ಷಗಳಿಂದ ಟೀಮ್ ಇಂಡಿಯಾದಿಂದ ಹೊರಗಿದ್ದ. ಆದರೆ ಎಂ ಎಸ್ ಧೋನಿ ಅವರ ಅಂಡರ್ನಲ್ಲಿ ಆಡಿ ಬೆಳೆದ ಈ ಆಟಗಾರ ತನ್ನ ಬಿರುಗಾಳಿಯ ಬ್ಯಾಟಿಂಗ್ ನಿಂದ ವಿರೋಧಿ ತಂಡದ ಪ್ರತಿಯೊಬ್ಬ ಬೌಲರ್ಗೂ ಬೆವರಿಳಿಸುತ್ತಾನೆ. ಹೌದು ಸ್ನೇಹಿತರೆ, ಈ ಆಟಗಾರ ಬೇರೆ ಯಾರೂ ಅಲ್ಲ, Shivam Dube. ಒಂದು ಸಮಯದಲ್ಲಿ Shivam Dube ಅವರ ಬ್ಯಾಟಿಂಗ್ ಆಗಲಿ ಅಥವಾ ಬೌಲಿಂಗ್ ಆಗಲಿ ಅಷ್ಟು ಅದ್ಭುತವಾಗಿ ಇರಲಿಲ್ಲ. ಆದರೆ ಈಗ ಕ್ರಿಕೆಟ್ ಜಗತ್ತಿನಲ್ಲಿ Shivam Dube ಅವರ ಚರ್ಚೆಯಾಗುತ್ತಿದ್ದು, ಸತತವಾಗಿ ಅಪಾಯಕಾರಿಯಾದ ಬ್ಯಾಟಿಂಗ್ ಹಾಗೂ ಅದ್ಭುತವಾದ ಬೌಲಿಂಗ್ ಅನ್ನು ಮಾಡುತ್ತಿರುವ Shivam Dube ಅವರು ಅದ್ಭುತವಾದ ಫಾರ್ಮ್ ನಲ್ಲಿ ನಡೆಯುತ್ತಿದ್ದಾರೆ. ಮತ್ತು ಮೂರನೇ ಹಾಗೂ ಕೊನೆಯ ಆಟಗಾರನ ಹೆಸರು ಟೀಮ್ ಇಂಡಿಯಾದ ಸ್ಟಾರ್ ಆಲ್ರೌಂಡರ್ ಆದ Hardik Pandya ಅವರು. ಹೌದು ಸ್ನೇಹಿತರೆ, ಸದ್ಯಕ್ಕೆ Hardik Pandya ಅವರು ತನ್ನ ಇಂಜುರಿಯಿಂದ ಬೇಗನೆ ರೆಡಿಯಾಗುತ್ತಿದ್ದು ಐಪಿಎಲ್ ಹಾಗೂ ವರ್ಲ್ಡ್ ಕಪ್ ಗಾಗಿ ಪ್ರಾಕ್ಟೀಸ್ ಅನ್ನು ಕೂಡ ಮಾಡುತ್ತಿದ್ದಾರೆ. ಸ್ನೇಹಿತರೆ, Rinku Singh, Shivam Dube ಹಾಗೂ Hardik ಪಾಂಡ್ಯನಲ್ಲಿ ನಿಮಗೆ ಯಾವ ಆಟಗಾರನ ಬ್ಯಾಟಿಂಗ್ ಇಷ್ಟ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.